ಈ ಭಾಗ ಇಷ್ಟೊಂದು ಸಾಂಸ್ಕೃತಿಕವಾಗಿ ಶ್ರೀಮಂತಿಕೆ ಹೊಂದಿರತಕ್ಕಂತಹ, ಇಷ್ಟೊಂದು ಕವಿಗಳು, ಸಾಹಿತಿಗಳು, ವಿಚಾರವಾದಿಗಳು ಇರ್ತಕ್ಕಂತಹ ಈ ಭಾಗದಲ್ಲಿ ಅವರು ಕೂಡ ಒಂದು ಅವಕಾಶ ಸಿಗಬೇಕು. ಅವರು ಕೂಡ ಬಂದು ತಮ್ಮ ಕವಿತೆಗಳನ್ನ ಓದ್ತಕ್ಕಂತಹ ಒಂದು ವೇದಿಕೆ ನಿರ್ಮಾಣ ಮಾಡ್ತಕ್ಕಂತಹ ಜವಾಬ್ದಾರಿ ಬಹುಶಃ ವಿಶ್ವವಿದ್ಯಾಲಯಗಳ ಮೇಲಿದೆ ಅನ್ನುವಂಥದ್ದು ನನ್ನ ನಂಬಿಕೆ. ಯಾವುದೇ ಒಂದು ವಿಶ್ವವಿದ್ಯಾಲಯ ಜನಸಮುದಾಯಕ್ಕೆ ತುಂಬಾ ಹತ್ತಿರವಾಗಿರ್ತಕ್ಕಂಥದ್ದು, ಜನಸಮುದಾಯಕ್ಕೆ ಸ್ಪಂದಿಸುವ ಎಲ್ಲ ಮೂಲತಃ ಇದು ಒಂದು ಚಿಂತನಾ ವೇದಿಕೆ ಆಗ್ತಕ್ಕಂತಹ ಒಂದು ಅವಕಾಶ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಎಲ್ಲ ಪ್ರತಿಭೆಗಳನ್ನ ಗುರುತಿಸ್ತಕ್ಕಂತಹ, ಅವರಿಗೆ ಅವಕಾಶವನ್ನ ಕೊಡ್ತಕ್ಕಂತಹ ನಿಟ್ಟಿನಲ್ಲಿ ನಾವು ಈ ಕವಿಗೋಷ್ಠಿಯನ್ನ ಈ ವರ್ಷ ಕೂಡ ನಾವು ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಸರಿ ಮಾಡಿದ್ವಿ. ಬಹಳಷ್ಟು ಜನ, ಬಹುಶಃ 100ಕ್ಕೂ ಹೆಚ್ಚು ಕವಿಗಳು ಇದರಲ್ಲಿ ಪಾಲ್ಗೊಳ್ತಕ್ಕಂಥ ಒಂದು ಅವಕಾಶ ಇತ್ತು. ಆದ್ರೆ ಕಾಲದ ಇತಿಮಿತಿ ಇದೆ. ಹಾಗಾಗಿ ಸಾಧ್ಯ ಆದಷ್ಟು ನಾವು ಹಿರಿಯರಿಗೆಲ್ಲ ಮನವಿ ಮಾಡಿದ್ವಿ. ಬಹಳಷ್ಟು ಜನ ನೋಡಿ, ವೇದಿಕೆ ಮೇಲೆ ಇರ್ತಕ್ಕಂಥವರೆಲ್ಲ ಅನೇಕರು, ನಮ್ಮ ಹಣಕಾಸು ಅಧಿಕಾರಿಗಳು ಕವಿಗಳೇ, ಅಲ್ಲಂ ಪ್ರಭು ಬೆಟ್ಟದೂರವರು ಕವಿಗಳೇ, ನಮ್ಮ ರಂಗಾಯಣ ನಿರ್ದೇಶಕರು ಕವಿಗಳೇ, ಪ್ರೊಫೆಸರ್ ಸಿದ್ದರಾಮಯ್ಯನವರು ಕವಿಗಳೇ, ಸ್ವಲ್ಪ ಬಿಟ್ರೆ ನಮ್ಮ ಹರೀಶ್ ರಾಮಸ್ವಾಮಿ ಅವರು ಕವಿಗಳೇ, ಅವರು ರಾಜ್ಯಸಭೆ ಅಂತಾರೆ, is also very good scholar. ನಮ್ಮ ರುದ್ರೇಶ್ ಅವರಂತೂ ಬಿಡ್ರಿ, ಈಗ ನಮ್ಮ ಕುಲ ಸಚಿವರು ಮಾತಾಡಿದ್ರಲ್ಲ, ಅವರಿಗೆ ಈ ವಿಷಯ ಮಾತಾಡಕ್ ಬಿಟ್ರೆ ಒಳ್ಳೆಯ ಕಲಾವಿದರು, ಒಳ್ಳೆಯ ಕವಿ, ಒಳ್ಳೆಯ ಆಳವಾದ ಜ್ಞಾನ ಇರ್ತಕ್ಕಂಥ ಒಳ್ಳೆಯ ವಾಗ್ಮಿ ರುದ್ರೇಶ್ ಅವರು. ಹಾಗಾಗಿ ನಾನು ಮುನ್ರಾಜ್ ಅವರು, ನಾನು ಸಾಹಿತ್ಯದ ವಿದ್ಯಾರ್ಥಿ ಆದ್ರೂ ಕೂಡ ನಮ್ಮ ಬಳ್ಳಾರಿ ವಿಜಯನಗರ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಮುನ್ರಾಜ್ ಅವರು, ನಾನು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಬಂದವರು. ಬರೇ ನಾವು ಕಾಮರ್ಸ್ನವರು ಲಿಟ್ರೇಚರ್ಗೆ ದೂರ ಅಂತಾರೆ, ಆದ್ರೂ ಕೂಡ ಅವರು ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ಇನ್ಚಾರ್ಜ್ ವೈಸ್ ಚಾನ್ಸಲರ್ ಆಗಿದ್ರು, ನಾನು ರಿಜಿಸ್ಟ್ರಾರ್ ಆಗಿದ್ದೆ. ಜೊತೆ ಕೆಲಸ ಮಾಡಿ 35 ವರ್ಷಗಳ ಕಾಲ ಜೊತೆಗೆ ನಾವು ಕೆಲಸ ಮಾಡಿದಂಥವ್ರು. ನೋಡಿ, ಅಕ್ಕಪಕ್ಕದ ವಿಶ್ವವಿದ್ಯಾಲಯಗಳಲ್ಲಿ ಕುಲಪತಿಗಳಾಗ್ತಕ್ಕಂಥ ಅವಕಾಶ ನಮಗೆ ಸಿಕ್ತು. ಹಾಗಾಗಿ ಇನ್ನು ನಮ್ಮ ಮಾತೃ ವಿಶ್ವವಿದ್ಯಾಲಯ, ವಿಶೇಷವಾಗಿ ನಮ್ಮ ವಿಜಯನಗರ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಬಗ್ಗೆ ನಮಗೆ ಅಪಾರವಾದಂತಹ ಗೌರವ. ಯಾಕೆ ಅಂತ ಹೇಳಿದ್ರೆ ಅದು ನಮ್ಮ ಮಾತೃ ವಿಶ್ವವಿದ್ಯಾಲಯ. ಕಳೆದ ಒಂದು ದಶಕಕ್ಕೂ ಹೆಚ್ಚು ಕಾಲ ಕಾರ್ಯಾರಂಭ ಮಾಡಿರ್ತಕ್ಕಂಥದ್ದು. ಪ್ರೊಫೆಸರ್ ಮುನ್ರಾಜ್ ಅವರ ನೇತೃತ್ವದಲ್ಲಿ ಇನ್ನು ಅನೇಕ ಕೋರ್ಸ್ಗಳು ಆರಂಭ ಆಗ್ತವೆ. ಬೇಕಾದಷ್ಟು ನಾವು ಬೆಂಗಳೂರು ವಿಶ್ವವಿದ್ಯಾಲಯದ ನಮ್ಮ ಏನು ಎಕ್ಸ್ಪೋಜರ್ ಇದೆ. ಆಮೇಲೆ ಪ್ರೊಫೆಸರ್ ಮುನ್ರಾಜ್ ಅವರು ಏನಪ್ಪಾ ಅಂದ್ರೆ ಎಲ್ಲಾ ಕಡೆ ಒಳ್ಳೆ ಕಾಂಟ್ಯಾಕ್ಟ್ಸ್ ಇದೆ ಅವ್ರಿಗೆ. ಬಳ್ಳಾರಿ ವಿಶ್ವವಿದ್ಯಾಲಯ ಒಳ್ಳೆ CSR fund ತರುವ ಶಕ್ತಿ ಇದೆ ಅವರು. ಕಾಮರ್ಸ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋರು, ಇಡೀ ದೇಶದಲ್ಲಿ ಒಳ್ಳೆ ನೆಟ್ವರ್ಕ್ ಇರ್ತಕ್ಕಂಥವ್ರು. ಹಾಗಾಗಿ ಈ ಭಾಗದ ವಿಶ್ವವಿದ್ಯಾಲಯ, ನಮ್ಮ ಮಾತೃ ವಿಶ್ವವಿದ್ಯಾಲಯ ಎಷ್ಟು ತಾವು ಬಲಿಷ್ಠ ಆಗ್ತೀರೋ ಅಷ್ಟು ಕೊಪ್ಪಳ ವಿಶ್ವವಿದ್ಯಾಲಯ ಬಲಿಷ್ಠ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಕೊಪ್ಪಳ ವಿಶ್ವವಿದ್ಯಾಲಯ ಕೂಡ ನಾವು ಹೆಚ್ಚು ಅನೇಕ ಕನಸುಗಳನ್ನ ಇಟ್ಕೊಂಡಿದ್ದೇವೆ. ಇನ್ನು ಅನೇಕ ನಾವು ಕೋರ್ಸ್ಗಳನ್ನ ಆರಂಭ ಮಾಡ್ತಕ್ಕಂತಹ ಯೋಜನೆ ನಮಗಿದೆ. ಬಹುಶಃ ಈ ಶೈಕ್ಷಣಿಕ ವರ್ಷದಲ್ಲಿ ಯಾಕೆಂತ ಹೇಳಿದ್ರೆ ಕೊಪ್ಪಳ ಮತ್ತು ಬಳ್ಳಾರಿ ಈ ಭಾಗದ ಕಲ್ಯಾಣ ಕರ್ನಾಟಕ ರಂಗಭೂಮಿಯಲ್ಲಿ ಬಹಳಷ್ಟು ಶಕ್ತಿಶಾಲಿಯಾಗಿರ್ತಕ್ಕಂಥ ಪ್ರತಿಭೆಗಳನ್ನ ನಾನು ನೋಡಿದ್ದೇನೆ. ಬಹುಶಃ ಇವತ್ತು ನಾನು ಎಲ್ಲಾ ಭಾಷೆಯಲ್ಲಿ ಹೇಳ್ತೀನಿ, ಬೆಂಗಳೂರು ವಿಶ್ವವಿದ್ಯಾಲಯದ ಪ್ರದರ್ಶನ ಕಲೆಗಳ ವಿಭಾಗದಲ್ಲಿ ಅತ್ಯಂತ ಏನು ಪ್ರತಿಭಾವಂತ ನಟರು ಇದ್ರೆ ಅದು ಕೊಪ್ಪಳ, ಬಳ್ಳಾರಿ, ಕಲಬುರಗಿ ಈ ಭಾಗದ ನಟರು. ನಮ್ಮ ಸಂಧ್ಯಾ ಪಾಳ್ಯ ಆಡೋರೆಲ್ಲ ಈ ಭಾಗದವರೇ, ಕೊಪ್ಪಳದ ಹುಡುಗರೇ. ಅಲ್ಲಿ ಬಂದು 371 ಜೈನಲ್ಲಿ ನಾವು ಅವರಿಗೆ ಪ್ರವೇಶವನ್ನ ಕೊಡ್ತೇವೆ. ಇವತ್ತು ನಾವು ಮಂಡ್ಯ ಸ್ವಾಮಿ ನಾಟಕವನ್ನ ಬಹಳಷ್ಟು ಚೆನ್ನಾಗಿ ಆಡ್ತೀವಿ ನಾವು ಬೆಂಗಳೂರು ವಿಶ್ವವಿದ್ಯಾಲಯ. ಅಲ್ಲಿಂದ ಇಲ್ಲಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು ಅವರಲ್ಲಿ ಹೆಚ್ಚು ಪ್ರತಿಭೆ ಇದೆ. ಆ ನಿಟ್ಟಿನಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಆಮೇಲೆ ದೃಶ್ಯ ಕಲೆಗಳ ಬಹಳ ಶ್ರೀಮಂತ ನಾಡಿದು. ಕನ್ನಡ ಸಾಹಿತ್ಯ, ದೃಶ್ಯಕಲೆ, ಕಾವ್ಯ, ನಮ್ಮ ರಂಗಭೂಮಿ ಬಹಳಷ್ಟು ಶ್ರೀಮಂತಿಕೆ ಇರ್ತಕ್ಕಂಥ ಈ ನಾಡಿನಲ್ಲಿ ಬಹುಶಃ ಏನಾದ್ರು ಸಾಧ್ಯ ಆದ್ರೆ ಬಹುಶಃ ಈ ವರ್ಷದಿಂದ, ಪ್ರಸಕ್ತ ಶೈಕ್ಷಣಿಕ ವರ್ಷದಿಂದ ನಾವು MA ಪ್ರದರ್ಶನ ಕಲೆಗಳು, MA ನಮ್ಮ ವಿಜುವಲ್ ಆರ್ಟ್ಸ್ ಕೋರ್ಸ್ಗಳು ಮತ್ತು ಇನ್ನೂ ಹೊಸ ಹೊಸ ಕೋರ್ಸ್ಗಳನ್ನ ಆರಂಭ ಮಾಡಬೇಕು ಅನ್ನುವಂತಹ ಆಸೆ ಇದೆ. ಬಟ್ ಒಂದು ವಿಷಯ ಏನ್ ಬಹಳ ಮುಖ್ಯವಾದ್ದು ಅಂತ ಹೇಳಿದ್ರೆ, ಪ್ರೊಫೆಸರ್ ಸಿದ್ದರಾಮಯ್ಯನವರು ಹೇಳಿದಂತಹ ಅತಿ ಮುಖ್ಯವಾದಂಥದ್ದು, ಸಾಹಿತ್ಯಿಕವಾಗಿ ಆ ಕಾವ್ಯ, ಕವನ, ಕವಿತೆಗಳನ್ನ ಬರೀತಕ್ಕಂತಹ ಮನಸ್ಸುಗಳು ಜನಸಮುದಾಯದ ಮನಸ್ಸಿನ ಮುಟ್ಟಿ ಬಹುಶಃ ಏನು ಕೊಪ್ಪಳದಲ್ಲಿ ಏನಾದರೂ ಆಗು ಮೊದಲು ಮಾನವನಾಗು ಅನ್ನುವ ಸಂದೇಶ ಕೊಟ್ಟಂತಹ ಸಿದ್ದಯ್ಯ ಪುರಾಣಿಕ ಅವರು ಹುಟ್ಟಿದಂತಹ ಪವಿತ್ರವಾದಂತಹ ನೆಲ. ಏನಾದರೂ ಆಗು ಮೊದಲು ಮಾನವನಾಗು, ಆ ಸಂದೇಶ ಬರ್ತಕ್ಕಂಥದ್ದು ಯಾರಿಂದ? ಕವಿಗಳಿಂದ. ಸಾಹಿತ್ಯಕ್ಕೆ ಮಾತ್ರ ಒಬ್ಬ ವ್ಯಕ್ತಿಯ ಮನ ಪರಿವರ್ತನೆಯನ್ನ ಮಾಡುವಂತಹ ಶಕ್ತಿ ಯಾರ್ಯಾರು ಇದ್ರೆ ಬಹುಶಃ ಮೊದಲಿಗೆ ಕವಿಗಿದೆ ಅನ್ನುವಂತಹ ಮಾತನ್ನ, ಆ ಕವಿಯ ಶಕ್ತಿ, ಆ ಪ್ರತಿಭೆ ಅದು ಜನ ಸಮುದಾಯಕ್ಕೆ ಒಳಿತನ್ನು ಮಾಡ್ತಕ್ಕಂತಹ, ಅವಕಾಶ ವಂಚಿತರ ಬಡವರ ಕಣ್ಣೀರನ್ನ ಒರೆಸ್ತಕ್ಕಂತಹ ನಿಟ್ಟಿನಲ್ಲಿ ಜನರ ಯೋಚನಾ ಲಹರಿಯ ಮೇಲೆ ಛಾಪು ಮೂಡ್ತಕ್ಕಂತಹ ಸಾಹಿತ್ಯ ನಿರ್ಮಾಣ ಆದಾಗ ಮಾತ್ರ ಬಲಿಷ್ಠ ಸಮಾಜ ನಿರ್ಮಾಣಕ್ಕೆ ಸಾಧ್ಯ ಆಗ್ತದೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಬಂಧುಗಳೇ, ಏನು ಸಾಹಿತಿಗಳು, ಕವಿಗಳು ನೀವೆಲ್ಲ ಸೇರಿದ್ದೀರಿ, ನಮ್ಮ ಆಹ್ವಾನವನ್ನ ಮನ್ನಿಸಿ ತಾವೆಲ್ಲ ಕೂಡ ಬಂದಿದ್ದೀರಿ. ಇನ್ನೂ ಅನೇಕ ಚಟುವಟಿಕೆಗಳು ಇದೇ ರೀತಿ ನಡೀಲಿ. ಬಹುಶಃ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಪ್ರೊಫೆಸರ್ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು, ಇಲ್ಲಿ ಯಾರ್ಯಾರು ಕವಿತೆಗಳನ್ನ ವಾಚನ ಮಾಡ್ತಾರೆ ಆ ಕವಿತೆಗಳನ್ನೆಲ್ಲ ನೀವು ಮುದ್ರಣ ಮಾಡಿ ಆ ಪ್ರಕಟಣೆಯನ್ನು ಕೂಡ ಮಾಡಿ, ಅದು ಬಹುಶಃ ಮುಂದಿನ ಪೀಳಿಗೆಗೆ ಒಂದು ದಾಖಲೆಯಾಗಿ ಉಳಿತದೆ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಬಟ್ ಒಂದು ವಿಷಯ ಏನು ಅಂದ್ರೆ, ಕೊಪ್ಪಳ ಜಿಲ್ಲೆಗೆ ಬಂದು ನಾವು 1-1.25 ವರ್ಷ ಆಯ್ತು. ಒಂದು ಬಹಳ ವಿಶೇಷವಾದ ಏನಪ್ಪಾ ಅಂದ್ರೆ, ಎಲ್ಲಿಯೂ ಕೂಡ ನಮಗೆ ಮತ್ತೆ ಹಣಕಾಸಿನ ಕೊರತೆ ಇದೆ, ಹೊಸ ವಿಶ್ವವಿದ್ಯಾಲಯ ಸಮಸ್ಯೆಗಳಿದೆ, ಎಲ್ಲೂ ಕೂಡ ಕೊಪ್ಪಳದ ಮಹಾಜನತೆ ನಮ್ಮನ್ನ ಕೈ ಬಿಟ್ಟಿಲ್ಲ.
ನಮ್ಗೆ ಎಷ್ಟೇ ಕಷ್ಟ ಸುಖ ಇದ್ದು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ ಸಮಸ್ಯೆಗಳೇ ಇಲ್ಲ. ನಾವೇನೇ ಕೇಳಿದ್ರು ಕೂಡ ಯಾವತ್ತೂ ಇಲ್ಲ ಅನ್ನೋದಿಲ್ಲ. ಆ ಸ್ಪಂದನೆ ಬಹಳಷ್ಟು ಇದೆ. ಹಾಗಾಗಿ ಪವಿತ್ರವಾದಂತಹ ಈ ಕನ್ನಡ ಭೂಮಿಯಲ್ಲಿ, ಕನ್ನಡ ನೆಲದಲ್ಲಿ ಏನು ಬಸವಣ್ಣನವರ ಆ ಕನಸು ನನಸಾಗ್ತಕ್ಕಂಥ ಸಮಸಮಾಜದ ನಿರ್ಮಾಣದಲ್ಲಿ ಎಲ್ಲರೂ ಕೂಡ ಜೊತೆಯಾಗಿ ಸೇರಿ ಕೈ ಜೋಡಿಸಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಲಿಷ್ಠ ಭಾರತ ನಿರ್ಮಾಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಸಮಾಜದ ಕನಸು ನನಸಾದ್ರೆ ಮಾತ್ರ ಈ ರಾಷ್ಟ್ರ ಬಲಿಷ್ಠ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ನಮಗೆ ಪ್ರೋತ್ಸಾಹ ಬೆಂಬಲವನ್ನ ಕೊಟ್ಟಂತ ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ ಎನ್ನುವಂಥ ಮಾತನ್ನ ಹೇಳ್ತಾ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ. ವಿಶೇಷವಾಗಿ ನಾವೆಲ್ಲ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರು, ಸಿಂಡಿಕೇಟ್ ಸದಸ್ಯರು, ವಿದ್ಯಾರ್ಥಿ.